ಲೆಕ್ಕ ಹಾಕೊಂಡ್ರೆ ಬಂದು ಜಾತ್ರೆ ನೋಡ್ಕೋಗಿದ್ದು.
ಹಾಂ
ಈ ವರ್ಷ ಸ್ವಲ್ಪ ಯೂತ್ ಚೆನ್ನಾಗಿ ಹಳ್ಳಿಕಾರ್ಗೆ ಬಗ್ಗೆ ಸ್ವಲ್ಪ ಒಲವು ಇಟ್ಕೊಂಡಿದ್ದಾರೆ.
ಓಕೆ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಾಜೇಶ್ ಸರ್.
ರಾಜೇಶ್ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಒಡೇರಳ್ಳಿಯಿಂದ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ? ಒಡೇರಳ್ಳಿ.
ಹೌದು ಸರ್.
ಸರ್, ಈಗ ಇದೆಲ್ಲ ಕರುಗಳೆಲ್ಲ ನಿಮ್ದೇನಾ?
ಸರ್ ನಮಗೆ ತಗೊಂಡವ್ರೆ ತುಬುನ್ಕೆರೆ ಕುಮಾರ್ ಅಂತ ಅಂದ್ಬಿಟ್ಟು ನಮಗೆ ತಗೊಂಡು ಅವ್ರಿಗೆ ನಮಗೆ hallikar ಇನ್ಸೂರೆನ್ಸು ನಮಗೆ ಹೇಳ್ಕೊಡ್ತಾರೆ, ಈ ಥರ ಮಾಡಬೇಕು, ಈ ಥರ ಕರುಗಳು ಸಾಕಬೇಕು ಅಂತ ಅಂದ್ಬಿಟ್ಟು ನಮ್ಗೆ ಹೇಳ್ಕೊಟ್ಟು ಅವ್ರು ತಗೊಂಡವ್ರು ಸರ್.
ಓಕೆ, ಹಾಂ, ತಗೊಂಡಿದ್ದಾರಾ?
ಹೌದು ಸರ್.
ಇದು ಬೀಜದೋರಿ ಮಾಡೋಕ್ಕಾಯ್ತು
ಹೌದು ಸರ್, ಏಕಲವ್ಯನ ಮಗ, ಏಕಲವ್ಯನ ಮಗ ಬ್ಲಡ್ ಆಯ್ತು
ಈಗ ಏಕಲವ್ಯ ಬ್ಲಡ್ ಲೈನ್. ಓಕೆ, ಎಷ್ಟು ತಿಂಗಳು ಸರ್ ಇದಕ್ಕೆ?
ಸರ್. ಹನ್ನೊಂದು ತಿಂಗಳು ಇದಕ್ಕೆ.
ಹನ್ನೊಂದು ತಿಂಗಳಾ?
ಹೌದು ಸರ್.
ಈಗ ನೀವು ತಗೊಂಡಿರೋದು ಬೀಜ ಬೀಜದೋರಿ ಮಾಡೋಣ ಅಂತ ತಗೊಂಡಿರೋದಾ?
ಹಾಂ ತಗೊಂಡು ಸರ್. ಹೌದು ಸರ್, ಕರೆಕ್ಟ್ ಆಗೈತೆ ಸರ್.
ಸುಳಿಯೆಲ್ಲ ಕರೆಕ್ಟಾಗಿದೆಯಾ ಸರ್? ನಿಮಗೆಲ್ಲ ಬರುತ್ತೆ ನೋಡೋಕ್ಕೆ? ಸುಳಿಯೆಲ್ಲ ನೋಡೋಕೆ ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ನೋಡ್ತೀವಿ ಸರ್. ಹಾಂ ಐತೆ ಐತೆ
ಎಷ್ಟಕ್ಕೆ ತೊಗೊಂಡ್ರಿ ಇದನ್ನು?
ಸರ್. ಇದು ಎಪ್ಪತ್ತೈದು ಸಾವಿರ ತೊಗೊಂಡು.
ಎಪ್ಪತ್ತೈದಕ್ಕೆ ತೊಗೊಂಡ್ರಾ?
ಹ್ಞೂ
ಈಗ ನಿಮ್ಮ ಪ್ರಕಾರ ಜನರಲಿ ಇದಕ್ಕೆ ಎಪ್ಪತ್ತೈದು ಸಾವಿರ ಕೊಡ್ಬೋದಾ?
ಹೌದು ಸರ್, ಕೊಡಬೇಕು.
ಕೊ ಅಲ್ಲ ಅಲ್ಲ, ಈಗ ಕೊಟ್ಟಿದ್ದೀರಾ, ನಾನು ಕೇಳ್ತಾರೆ ಕೊಡಬಹುದಾ ಅಂತ ಕೇಳ್ತೇನೆ.
ಹಾಂ ಕೊಡ್ಬೋದು ಸರ್.
ಈಗ ಕೊಡಬಹುದು ಅಂದರೆ ಏನಕ್ಕೆ ಅಂತ ನಾನು ಕೇಳ್ತೀನಿ.
ಸರ್ ಇದು ಕಾಲು ಕಂಬ, ಜಾತಿ, ಕೊಳ್ಳೆಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಆ ಜಾಗದಲ್ಲಿ ಇರೋದ್ರಿಂದ ನಾವು ಹಣ ಕೊಟ್ಟಿರೋದು ಅಷ್ಟೇ.
ಹಾಂ ಹಾಂ, ಅಂದರೆ ಈಗ ನಿಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಏನೇನೋ ಯಾವ ಥರ ಸುಳಿ ಇರ್ಬೋದು.
ಹಾಂ ಹೌದು ಸರ್, ಎಲ್ಲ ಹಾಂ ಗೊತ್ತಾಗುತ್ತೆ ಸರ್.
ಈಗ ನಮ್ಮ ಇದೇನಂತೀವಿ ಕತ್ತಿನ ಭಾಗ ಇರ್ಬೋದು, ಅದನ್ನೆಲ್ಲ ನೋಡ್ಬಿಟ್ಟು ಅದಕ್ಕೆ ಎಪ್ಪತ್ತೈದು ಬಾಳುತ್ತೋ ಇಲ್ವೋ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಅದೇ ಸರ್ ಕತ್ತನ್ ಭಾಗ. ಹಾಂ ಗೊತ್ತಾಗುತ್ತೆ ಸರ್.
ಅದ್ರ ಜೊತೆ ನಿಮ್ಮ ಸ್ನೇಹಿತರು ಇರ್ತಾರೆ ಅಲ್ಲ?
ಹಾಂ ಸ್ನೇಹಿತರು ಇರ್ತಾರೆ.
ಓಕೆ, ಈಗ ಅದು ಮಾರಾಟ ಮಾಡ್ಬಿಡ್ತೀರಲ್ಲ, ನಿಮ್ಮ ಹತ್ರನೇ ಇಟ್ಕೋತೀರಾ?
ಇಲ್ಲ ಸರ್, ಬಂದರೆ ಕೊಡ್ತೀನಿ
ಓಕೆ, ಬಂದರೆ ಏನು ರೇಟ್ ಹೇಳ್ತೀರಾ ಸರ್ ಹಂಗಾದ್ರೆ?
ಸರ್. ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಹೌದು ಸರ್.
ತೊಂಬತ್ತೈದು ಹೇಳ್ತೀರಾ? ಓಕೆ
ನಾನು ಒಂದು ತಿಂಗಳು ಸಾಕಿರ್ತೀವಿ, ಅದೇನ್ರಿ ಏನು ಬರ್ತದೆ ಕುತ್ಕೊಂಡಾಗ ಮಧ್ಯೆ ತೀರ್ಮಾನ ಮಾಡ್ತಾರೆ ಸರ್.
ಓಕೆ ಓಕೆ, ಇದು ಇನ್ನೂ ಮೂರು ಕರುಗಳು ಇದು ನೀವು ತೊಗೊಂಡಿರೋದು?
ಇವರು ಪ್ರಜ್ವಲ್ ಅಂತ ಅಂದ್ಬಿಟ್ಟು, ಪ್ರಜ್ವಲ್ ಅಂತ ಅಂದ್ಬಿಟ್ಟು, ಅವರು ಹೇಮಂತ್ ಅಂತ ಅಂದ್ಬಿಟ್ಟು, ಸೂರ್ನಹಳ್ಳಿ ಅವರು, ಇವ್ರು ಒಡೇರಳ್ಳಿ ಅವರೇ.
ಓಕೆ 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 ಓಕೆ,
ಅವ್ರಿಗೂ ಸರ್ ಇದೇ ಥರ ಯುವಕರು ಬೆಳಿಬೇಕು ಅಂತ ಅಂದ್ಬಿಟ್ಟು ಆ ಕುಮಾರಣ್ಣರು ಅವ್ರಿಂದ ಅವ್ರು ಕೊಡಿಸ್ತಾ ಇರೋದು ಕರುಗಳು.
ಹಾಂ, ಕೊಡ್ಸಿರೋದಾ? ಕೊಡ್ಸಿ ತಗೋ ತೊಗೊಂಡಿದ್ದಾರಾ ಆಲ್ರೆಡಿ? ಇಲ್ಲ ತಗೋ.
ಹೌದು ಸರ್, ತಗೊಂಡಿರೋದು ಅಲ್ಲೇ ಅವ್ರ ಮನೆ ಹತ್ರದಿಂದ ಹಾಕೊಂಬಂದಿರೋದು ನಾವು ಇದು.
ಓಕೆ ಓಕೆ, ಎಷ್ಟು ತಿಂಗಳು ಕರುಗಳು ಸರ್ ಇದು?
ಸರ್ ಇವು ಆರಾರು ತಿಂಗಳು ತರಬೇಕು, ಆರಾರು ತಿಂಗಳು.
ಆರಾರು ತಿಂಗಳು. ಇದರಲ್ಲಿ ಒಂದು ಮಾತ್ರ ಜೊತೆನಾ?
ಹಾಂ ಒಂದು ಇವು ಸರ್ ಪೇರು ಅದು.
ಇದು ಕೂಟ ಮಾಡಿದಾರೆ.
ಹಾಂ ಇವೆರಡು ಸರ್, ಅದು ಸಿಂಗಲ್ಲು.
ಓ, ಇದೆರಡು ಕೂಟನಾ?
ಹಾಂ ಇವೆರಡು ಕೂಟ.
ಇದು ಆರಾರು ತಿಂಗಳಾಗಿದೆಯಾ?
ಹಾಂ ಆರಾರು ತಿಂಗಳು ಸರ್ ಅದು ಸರ್.
ಎಷ್ಟು ಕೊಟ್ಟಿರೋದು ಸರ್ ಜೊತೆಗೆ?
ಇವ್ ಜೊತೆ ಅರವತ್ತೆರಡು ಸಾವಿರ ಇವು.
ಅರವತ್ತೆರಡು ಸಾವಿರನಾ?
ಹಾಂ
ಓಕೆ, ಎಲ್ಲ ಕರೆಕ್ಟ್ ಇದೆ ಅಲ್ಲ ಸರ್? ಎಲ್ಲ ನೋಡಿ ನೋಡಿ ಮಾಡಿ ತಗೊಂಡಿದ್ದೀರಾ?
ಕರೆಕ್ಟ್ ಆಗೈತೆ ಸರ್ ಎಲ್ಲ. ಸರ್ ನಮ್ಗೆ ಅನುಭವ ಅಂದರೆ ಅವ್ರು ಹೇಳ್ಕೊಡ್ತಾರೆ ಈ ಥರ ಇರಬೇಕು, ಯಾಕಂದ್ರೆ ನಾವು ಕಲ್ತ್ಕೋಬೇಕು ಸರ್ ಇನ್ನೊಬ್ಬರಿಂದ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ, ಓಕೆ ಓಕೆ. ಇದು ಬಂದ್ಬಿಟ್ಟು ಒಂಟಿ.
ಅದು ಒಂಟಿ ಸರ್, ಅದು
ಈಗ ಇದೇನು ಒಂಟಿ ಕೊಟ್ಬಿಡ್ತೀರಾ ಇಲ್ಲ ಕೂಟ ಮಾಡ್ಕೋತೀರಾ?
ಕೊಡ್ತೀವಿ ಸರ್ ಮಾರಾಟಕ್ಕೆ ಅಂತಲೇ ತಂದಿದ್ದೀವಿ.
ಈಗ ತಗೊಂಡಿದ್ರಲ್ವಾ ಸಿಕ್ಸ್ಟಿ ಟೂ ಕೊಟ್ಟೇನೋ ತಗೊಂಡಿದ್ರ, ಅರವತ್ತೆರಡು ಕೊಟ್ಟು.
ಹಾಂ ಇವು ಸರ್ ಅದು
ಅಕಸ್ಮಾತ್ ಇಲ್ಲಿ ಕೇಳಿದ್ರೆ ಯಾರಾದರೂ ರೈತರು ಸಾಕು ಅಂತವ್ರು ಕೇಳ್ತಾರೆ, ಏನಾಗುತ್ತೆ ಅಂತಂದ್ರೆ ಲಕ್ಷ ಲಕ್ಷ ಗಟ್ಟಲೆ ಕೊಟ್ಟು ಒಂದಷ್ಟು ಜನಕ್ಕೆ ತಗೊಳಕಾಗಲ್ಲ. ಅವ್ರೇನ್ ಮಾಡ್ತಾರೆ, ಸಣ್ಣ ಸಣ್ಣ ಕರುಗಳನ್ನ ತಗೋತಾರೆ.
ಆಗಲ್ಲ ಸರ್. ಇದು
ಈಗ ನೀವು ಇಷ್ಟಪಟ್ಟೆ ತಗೊಂಡಿರೋದಿಲ್ಲ ಅಂತಲ್ಲ, ಈಗ ಯಾರೋ ಒಬ್ರು ಸಾಕು ಅಂತ ರೈತರು ಬಂದು ಕೇಳ್ತಾರೆ, ಏನ್ ಮಾಡ್ತೀರಾ ಆಗ?
ಸರ್. ನಮ್ಮ ಇಲ್ಲ ಇಲ್ಲ ಸರ್, ನಮ್ಗೆ ಏನಂತಂದ್ರೆ ನಮಗೊಂದು ಎಕ್ಸ್ಪೆಕ್ಟೇಷನ್ ಇರ್ತದೆ, ನಮ್ಗೊಂದು ಐದು ಸಾವಿರ ಲಾಭ, ನಮ್ಗೆ ಜಾಸ್ತಿ ಏನು ಬೇಡ.
ಹಾಂ ಹಾಂ ಹಾಂ
ಟ್ರಾನ್ಸಾಕ್ಷನ್ ಅವರು ಮೇಯಿಸ್ಬೇಕು, ನಾವು ಇನ್ನೊಂದು ಜೊತೆ ತರಬೇಕು, ನಮ್ಮ ಮನೆ ಹತ್ರ ಇರಬೇಕು, ಆ ಥರ ಲೆಕ್ಕಾಚಾರದಲ್ಲಿ ಮಾಡಿದಾಗ ಕೊಡ್ತಾ ಇರ್ತೀವಿ ಸರ್.
ಹಾಂ ಕೊಟ್ಬಿಡ್ತೀರಾ?
ಅದು ಹೋಗುತ್ತೆ ಸರ್, ಅದು ಬೆಳೀತಾ ಇರ್ಬೇಕು, ಮುಂದಕ್ಕೆ ಹೋಗ್ತಾ ಇರ್ಬೇಕು ಸರ್.
ಕೈಯಿಂದ ಕೈಗೆ ಹೋಗ್ಬೇಕು. ಹಾಂ ಓಕೆ ಓಕೆ
ಅದು ಆ ಥರ ಅದು ಉಳ್ಕೊಂಡ್ರೆ ಕೆಲಸ ಮಾಡ್ತೀವಿ, ಉಳ್ಕೊಳ್ಳುವಂಥ ಕೆಲಸ ಇಲ್ಲ, ಹೋಯ್ತಾ ಇರ್ತಾ ಬರ್ತಾ ಇರ್ತಾರೆ ಆ ಥರ ಸರ್.
ಓಕೆ ಫೈನ್ ಓಕೆ ಈಗ ಇದು ಸಿಂಗಲ್ಲು ಬಂದ್ಬಿಟ್ಟು ಎಷ್ಟು ಕೊಟ್ಟು ತೊಗೊಂಡಿದ್ದು ಸರ್ ಇದು ಸಿಂಗಲ್ಲು?
ಸರ್ ಅದು ಮೂವತ್ತಾರುವರೆ ಆಗೈತೆ.
ಮೂವತ್ತಾರೂವರೆ.
ಹಾಂ
ಓಕೆ, ಮೂವತ್ತಾರೂವರೆ, ಇದು ಸಿಕ್ಸ್ಟಿ ಟು.
ಹೌದು sir.
Okay fine sir, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine six double one three four three five double one.
Okay, thank you
ಹಾಂ, thank you sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್, ಶಿವಕುಮಾರ್ ಅಂತ ಸರ್.
ಶಿವಕುಮಾರ್. ಎಲ್ಲಿಂದ ಬರ್ತಾ ಇರೋದು?
ಇಲ್ಲಿ ಕಬ್ಬಾಳ್ ಪಕ್ಕ ಗೊಲ್ರದೊಡ್ಡಿ, ಗೊಲ್ ಗೊಲ್ರದೊಡ್ಡಿ.
ಕಬ್ಬಾಳ್ ಪಕ್ಕ ಗೊಲ್ರದೊಡ್ಡಿ. ಸರ್, ಈಗ ನಿಮ್ಮ ಒಂದು ಕಬ್ಬಾಳ ದನಗಳ ಜಾತ್ರೆನಲ್ಲಿ ಬೀಜದವರಿಗೆ ಸಖತ್ತು ಪ್ರಿಫರೆನ್ಸ್ ಕೊಡ್ತಾರೆ ಮತ್ತೆ ಫೇಮಸ್ ಅಂತ ಹೇಳಿದ್ರು.
ಹೌದು ಸರ್.
ಸೊ ಹಾಗೆ ನಿಮ್ಮ ಒಂದು ಬೀಜದವ್ರಿಗೆ ನೋಡ್ತಾ ಇದೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಈಗ ನಾಲ್ಕಲ್ಲಿ ಬಿದ್ದಿದೆ
ನಾಲ್ಕಲ್ಲಿಗೆ ಬಿದ್ದಿದೆ. ಇದೇನು ಮಾರಾಟಕ್ಕಲ್ಲ ಪ್ರದರ್ಶನಕ್ಕೆ?
ಪ್ರದರ್ಶನಕ್ಕೆ ಸರ್.
ಪ್ರದರ್ಶನಕ್ಕೆ. ಏನೋ ಕಮಿಟಿ ಇದೆಯಾ ಇಲ್ಲಿ?
ಸರ್ ಕಮಿಟಿ ಅದೇ ಅಂತ ಹೇಳ್ತಾರೆ, ಇನ್ನೂ ಕನ್ಫರ್ಮ್ ಆಗಿಲ್ಲ ಸರ್, ಕನ್ಫರ್ಮ್ ಆಗಿಲ್ಲ.
ಹಾ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಬಟ್ ನೀವು ಕಮಿಟಿಗೆ ಮತ್ತೆ ಪ್ರದರ್ಶನಕ್ಕೆ ಅಂತ ತಗೊಂಡ್ ಬಂದಿರೋದು, ಮೆರವಣಿಗೆ ಮಾಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಪ್ರದರ್ಶನಕ್ಕೆ ನಿನ್ನೆ ಮೆರವಣಿಗೆಯಲ್ಲಿ ಬಂದಿದ್ದೀವಿ, ಮೆರವಣಿಗೆ ಮುಗಿಸ್ ಊರಿಂದ ಬಂದಿದ್ದೀವಿ ಸರ್. ಜಾತ್ರೆ ಚೆನ್ನಾಗಿ ನಡೀತಾ ಇದೆ.
ಹಾ
ಕಬ್ಬಾಳು ಮಧ್ಯ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿತ್ತು, ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿ ಚೆನ್ನಾಗಿ ಜನ ಸೇರ್ತಾವೆ, ಚೆನ್ನಾಗಳು ವ್ಯಾಪಾರ ನಡೀತಾ ಇದೆ, ನಡೀತಾ ಇದೆ ಸರ್, ನಡೀತಾ ಇದೆ.
ಹಾ ಹಾ ಅಂದ್ರೆ ಚೆನ್ನಾಗಿ ವ್ಯಾಪಾರ ಎಲ್ಲ ನಡೀತದೆ. ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ನೀವು?
ಸ್ಟಾರ್ಟ್ ಮಾಡಿದೀವಿ ಸರ್, ಸ್ಟಾರ್ಟ್ ಮಾಡಿದ್ವಿ.
ಫುಲ್ ಎಲ್ಲ ರೈತರೆಲ್ಲ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಸರ್.
ಒಳ್ಳೆ ಬ್ಲಡ್ ಲೈನ್ ಆಯ್ತು.
ಬ್ಲಡ್ ಲೈನ್ ಒಳ್ಳೆ ಬ್ಲಡ್ ಲೈನ್ ಸರ್.
ಈಗ ಸೆಕೆಂಡ್ ಮತ್ತೆ ಥರ್ಡ್ ಟೈಮ್ ಬಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ತೀರಾ?
ಸರ್
ಸೆಕೆಂಡ್ ಮತ್ತೆ ಥರ್ಡ್ ಟೈಮ್ ಏನಾದ್ರು ಬಂದ್ರೆ?
ಬಂದರೆ ಕೊಡ್ತೀವಿ ಸರ್, ನಾವು ಒಂದು ತಿಂಗಳು ಟೈಮ್ ಕೊಡ್ತೀವಿ.
ಹಾ
ಒಂದು ತಿಂಗ್ಳಿಗೆ ಒಳಗೆ ಬಂದರೂ ಬಿಡ್ತೀವಿ, ಮ್ಯಾಲೆ ಬಂದರೂ ಬಿಡ್ತೀವಿ ಸರ್, ಬಿಡ್ತೀವಿ
ಓಕೆ. ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ?
ಸರ್. ಐನೂರು ಐನೂರು
ಐನೂರು. ಮೇವಿನ ವಿಚಾರಕ್ಕೆ ಬಂದ್ರೆ ಏನೆಲ್ಲ ಮೇವು ಹಾಕ್ತಾ ಇದ್ದಾರೆ ಸರ್ ಇದಕ್ಕೆ?
ಸರ್. ಮೇವು ಅಂದ್ರೆ ಈಗ ಹುಳ್ಳಿಕಾಯಿ, ಹುಳ್ಳಿಕಾಯಿ ಫುಲ್ಲು ನುಚ್ಚಲ್ಲಿ ಹುಳ್ಳಿ ಹುಳ್ಳಿ ನುಚ್ಚು, ಗೋಧಿ ನುಚ್ಚು, ಅಪ್ಪಟ ರವಿ, ಚಕ್ಕೆ ಬೂಸ, ರವಿ ಬೂಸ.
ಹಾ ಹ್ಞೂ ಹ್ಞೂ ಓಕೆ. ಹಾಲು ಮೊಟ್ಟೆ?
ಹಾಲು ಹಾಕ್ತೀನಿ ಸರ್, ಮೊಟ್ಟೆ ಏನು ಕೊಡಲ್ಲ, ಮೊಟ್ಟೆ ಜಾಸ್ತಿ ಕೊಡಲ್ಲ ಕಪ್ಪತ್ತಂತ.
ಓಕೆ. ಈಗ ಕೊಬ್ಬರಿ ಎಲ್ಲ ಕೊಡ್ತಾರೆ ಅಂತ ಹೇಳ್ತಾರೆ.
ಕೊಬ್ಬರಿ ನಾನು ಜಾಸ್ತಿ ಕೊಡಲ್ಲ ಸರ್, ಕೊಬ್ಬರಿ ಏನು ಕೊಡಲ್ಲ, ಜಾಸ್ತಿ ಕೊಡಲ್ಲ, ಕೊಬ್ಬರಿ ಬೆಲ್ಲ ಏನು ಕೊಡಲ್ಲ ಜಾಸ್ತಿ.
ಕೊಬ್ಬರಿ ಎಲ್ಲ ಓಕೆ. ಅಕಸ್ಮಾತ್ ಕೊಡೋದಿದ್ರೆ ಏನು ಹೇಳ್ತೀರಾ ಸರ್ ರೇಟ್ ಇದು?
ಈ ರೇಟಾ ಸರ್ ನನಗೆ ಮೂರುವರೆ ಆಗಿದೆ ಸರ್, ಮೂರುವರೆ ಆಗಿದೆ
ಹಾಂ, ನಿಮಗೆ ಮೂರುವರೆ ಆಗಿದೆ. ಮೂರುವರೆ ಆಗಿದೆ ಅಂತಂದ್ರೆ ಈಗ ಕೊಡೋದಿದ್ರೆ ನೀವು ಎಷ್ಟಕ್ಕೆ ಬಿಡ್ಬೋದು?
ಸರ್. ಈಗ ಕೊಡಲ್ಲ ಸರ್, ಕೊಡೋ ಮಾತೇ ಇಲ್ಲ.
ಈಗ ಕೊಡಲ್ಲ, ಬೇರೆ ಜಾತ್ರೆ ಮಾಡ್ಬೇಕು.
ನಮ್ಮ ಸುತ್ತಲೂ ಕರುಗಳು ಬೀಳ್ಬೇಕು, ನೀವು ಈ ತರ ಈ ಕರುಗಳು ಬೀಳ್ಬೇಕು ಅಂತ ಫಸ್ಟ್ ನಮ್ಮ ಇವರು ಸಿದ್ದವಣ ರಾಜ್ಯ ರಾಜಣ್ಣನ ಮಗ ಚರಣಣ್ಣ ಅಂತ ಇವ್ರ ಹತ್ರ ಕರ ಇದ್ದಿತ್ತು ಫಸ್ಟು.
ಓಕೆ. ಹಾಂ ಓಕೆ ಓಕೆ.
ಅವರಿಂದ ಎರಡು ಮೂರು ಕೈ ಹೋಗಿ ತಿರ್ಗಾ ನಾನು ತಮಿಳ್ನಾಡು ಶ್ರೀಕಂಠಪ್ಪನವಿಂದ ಒಂದು ಐದು ತಿಂಗಳಾಯ್ತು ನಾ ಈ ಕರ ಹಾಕೊಂಬಂತು.
ಹಾಂ ಹಾಂ ಅದು ತಮ್ಮ ಓಕೆ.
ಮೂಲ ಇವರು ತವ ಇತ್ತು.
ತಮ್ಮ ಫೋನ್ ನಂಬರ್ ಹೇಳ್ತೀರಾ sir?
Seven zero nine double zero nine two seven six three.
Thank you. ನಿಲ್ಲಿಸಿ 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 ನಿಲ್ಲಿಸಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಿದ್ದಪ್ಪ ಅಂದ್ಬಿಟ್ಟು ಸರ್, ಚನ್ನಪಟ್ಟಣ ತಾಲೂಕು ಕೊಡಮಳಿಯ ಪಕ್ಕ ಮಾದಾಪುರ ಅಂದ್ಬಿಟ್ಟು.
ಸಿದ್ದಪ್ಪ ಅವರು ಎಲ್ಲಿಂದ ಬರ್ತಾ ಇದ್ರ? ಮಾದಾಪುರ. ಸರ್ ಏನನ್ಸ್ತದೆ ಜಾತ್ರೆ ನಿಮಗೆ?
ಜಾತ್ರೆ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಅಂದರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಲ್ಲಿ?
ನಾವು ಇದೇ ಫಸ್ಟು ಬರ್ತಾ ಇರೋದು.
ಇದೇ ಫಸ್ಟ್ ಬರ್ತಾ ಇರೋದಾ?
ಹೌದು,
ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹೋದ ವರ್ಷಕ್ಕೆ ಲೆಕ್ಕ ಹಾಕೊಂಡ್ರೆ ಬಂದು ಜಾತ್ರೆ ನೋಡ್ಕೋಗಿದ್ದು.
ಹಾಂ,
ಈ ವರ್ಷ ಸ್ವಲ್ಪ ಯೂತ್ ಚೆನ್ನಾಗಿ hallikar ಬಗ್ಗೆ ಸ್ವಲ್ಪ ಒಲವು ಇಟ್ಕೊಂಡಿದ್ದಾರೆ.
ಓಕೆ ಓಕೆ ನೀ
ನಾವು ಇದೇ ಒಲವಿಗೆ ನಾವು ಹೊಸ್ದಾಗಿ ನಾವು ತಗೊಂಡ ಇದು ಇದೇ ಊರಲ್ಲಿ ಕಬ್ಬಾಳಲ್ಲೇ ಹುಟ್ಟಿತ್ತಿದ್ದು.
ಓಕೆ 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 ಇದೇನು ಬೀಚ್ದವ್ರಿನಾ ಸರ್ ಇದು?
ಈಗ ತಗೊಂಡೋಗಿ ನಾವು ಎರಡು ತಿಂಗಳಾಯ್ತು. ಬೀಚ್ದವ್ರಿಗೆ ಆಯ್ತದೆ ಅಂತ ಅಂದ್ಬಿಟ್ಟು ಸಾಕ್ತಾ ಇದೀವಿ ಸರ್.
ಓಕೆ, ಏನಾದರೂ ಹೆಸರಿಟ್ಟಿದ್ದೀರಾ?
ಕಲ್ಕಿ ಅಂತ ಹೆಸರಿಟ್ಟಿದ್ದೀನಿ ಸರ್.
ಕಲ್ಕಿ ಅಂತ ಹೆಸರಿಟ್ಟಿದ್ದೀರಾ?
ಹೌದು ಸರ್.
ಓಕೆ, ಅಂದರೆ ಈಗ ನೀವು ಬೀಚ್ದವ್ರಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಬೀಚ್ದವರಿಗೆ ಇಲ್ಲ ಅದ್ರ ಜೊತೆ ಸಿಕ್ ಜೊತೆಗೆ ಹಾಕೊಂಡು ಜೊತೆ ಸಿಗ್ತಾ ಇಲ್ಲ, ನೋಡೋಣ.
ಓಕೆ
ಈ
ಓಕೆ, ಏನು ಹೇಳ್ತಿದ್ದೀರಾ ರೇಟ್ ಇದೇನು ಮಾರಾಟಕ್ಕೆ?
ಸರ್ ಒಂದು ಎಂಬತ್ತು ಹೇಳ್ತಾ ಇದೀನಿ.
ಹಾಂ,
ನಿನ್ನೆ ಒಂದು ನಲವತ್ತು ಕೇಳ್ಕೊಟ್ಟಿಲ್ಲ.
ಓಕೆ, ಈಗ ಇದನ್ನ ಬೀಚ್ದವ್ರಿ ಮಾಡಬೇಕು ಅಂದರೆ ತಯಾರಿ ಚೆನ್ನಾಗಿ ಮಾಡ್ಬೇಕಲ್ವಾ?
ಮಾಡೋದು
ಸೊ ಯಾವ ಥರ ಮಾಡ್ತಾ ಇದ್ದೀರಾ ತಯಾರಿ?
ಅದೇ ಬೆಳಗ್ಗೆ ಎದ್ದು ಒಂದು ಲೀಟ್ರ್ ಹಾಲು ಕೊಡ್ತಾ ಇದೀವಿ.
ಓಕೆ, ಹಾಂ, ಓಕೆ, ಹಾಂ ಹಾಂ ಹಾಂ,
ಮೊಟ್ಟೆ ಎರಡು ಮೊಟ್ಟೆ ಎರಡು ಮೊಟ್ಟೆ ಮೊಟ್ಟೆ ಆದಮೇಲೆ ಕೊಬ್ಬರಿ, ಬೆಲ್ಲ, ಬೆಣ್ಣೆ, ಆದಮೇಲೆ ಗಂಜಿ, ರವೆ ಬೂಸ, ಚಕ್ಕೆ ಬೂಸ, ನುಚ್ಚು, ಜೋಳ ನುಚ್ಚು, ಸ್ಟೆಪ್ ಬೈ ಸ್ಟೆಪ್ ಒಂದು ಅರ್ಧ ಗಂಟೆ ಬಿಟ್ಟು ಅರ್ಧ ಗಂಟೆ ಬಿಟ್ಟು ಕೊಡ್ತಾ ಇದೀವಿ.
ಓಕೆ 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 ಓಕೆ,
ಹುಳ್ಳಿ ಸೊಪ್ಪು ಕೊಡ್ತಾ ಇದೀವಿ, ಕಾಯಿ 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 ಸಮೇತ, ಹುಳ್ಳಿ ಸಮೇತ.
ಹ್ಞೂ, ಓಕೆ ಓಕೆ ಓಕೆ, ಚೆನ್ನಾಗಿದೆ, ಇದು ಮಾಡ್ತಾ ಇದೆ.
ಚೆನ್ನಾಗಿ ಏನು ಕೊಟ್ಟರು ಬೇಡ ಅನ್ನಲ್ಲ, ಚೆನ್ನಾಗಿ ಮೇಯ್ತವೆ. ಹೌದು sir.
Okay fine sir, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double nine eight triple six two one three nine.
Okay, thank you
Okay sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ಹೇಳಿ. ರವಿ ಅಂತ ಸರ್.
ರವಿ ಅವರು ಎಲ್ಲಿಂದ ಬರ್ತಾ ಇದ್ದಾರೆ?
ದೊಡ್ಡ ಹಳ್ಳಿ, ದೊಡ್ಡ ಆಲಹಳ್ಳಿ.
ದೊಡ್ಡಾಲ್ದಾಳಿ, ಕನಕಪುರ, ಹಾಲಹಳ್ಳಿ, ಕನಕಪುರ ತಾಲೂಕು.
ಹ್ಞೂ, ಕನಕಪುರ ತಾಲೂಕು.
ಸರ್ ಏನನ್ಸ್ತದೆ ನಿಮ್ಮೂರಲ್ಲಿ ಜಾತ್ರೆ ನಡೀತದೆ?
ಸರ್ ಪರವಾಗಿಲ್ಲ ಸರ್.
ಪರವಾಗಿಲ್ವಾ? ವ್ಯಾಪಾರ ಎಲ್ಲ ಹೇಗೆ ನಡೀತದೆ?
ನಾವೇನು ಕೊಡಕ್ಕೆ ತಂದಿಲ್ಲ, ಮೆರ ಪ್ರದರ್ಶನಕ್ಕೆ ಮೆರವಣಿಗೆಗೆ ತಂದಿದ್ವಿ.
ಹಾಂ, ಪ್ರದರ್ಶನಕ್ಕೆ ಪ್ರದರ್ಶನಕ್ಕೆ ಮೆರವಣಿಗೆ.
ಮೆರವಣಿಗೆ ಮುಗೀತು.
ಹಾಂ,
ಇವತ್ತು ಸಾಯಂಕಾಲ ಹೊರಡ್ತೀವಿ.
ಇವತ್ತು ಸಾಯಂಕಾಲ ಹೊರಡ್ತಾರೆ. ಸೊ ಅಂದರೆ ಇದೆಲ್ಲ ಕೊಡುವಂಥದ್ದೇನಿಲ್ಲ.
ಕಮಿಟಿರು ನಾವು ಕಮಿಟಿಗೆ ಹಾಕಲ್ಲ ಸರ್,
ಓಕೆ, ಅಂದರೆ ಈಗ ನೀವು ಪ್ರೀತಿಯಿಂದ ಮನೆಯಲ್ಲೇ ಇಟ್ಕೋಬೇಕಂತ.
ಮನೇಲಿ ಇಟ್ಕೊಂಡು ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಈಗ ನಾಲ್ಕಲ್ಲ ಸರ್.
ನಾಲ್ಕಲ್ಲ. ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ ಸರ್?
ಹಾಂ, ಕೆಲಸ ಎಲ್ಲ ಮಾಡ್ತೇವೆ ಸರ್, ಕೆಲಸ ಎಲ್ಲ ಮಾಡ್ತೇವೆ
ಎಲ್ಲ ಕೆಲಸ ಎಲ್ಲ ಮಾಡಿಸ್ತೀರಾ? ಓಕೆ, ಇದು ಬಿಟ್ಟರೆ ಬೇರೆ ಕೊಡುವಂಥದ್ದು ಏನಾದರೂ ಇದೆಯಾ ಮನೆಯಲ್ಲಿ?
ಸರ್. ಇದು ಈಗ ಸದ್ಯಕ್ಕೇನು ಮಾರೋ ಇದ್ರಾಗಿಲ್ಲ.
ಪ್ಲ್ಯಾನಲ್ಲಿ ಇಲ್ವಾ ನೀವು? ಅಲ್ಲ, ಮುಂದೆ ಇನ್ ಕೇಸ್
ಹೇಳ ಹೇಳ ಹೇಯ್ ಮೇಲೆ
ದೊಡ್ಡದು ಸ್ವಲ್ಪ ಚೆನ್ನಾಗಿ ಸಾಕಿದ್ದೀರಾ, ಕೇಳ್ತಾ ಇಲ್ವಾ ಸರ್ ಬಂದು?
ಸರ್ ಕೇಳ್ತಾ ಇದಾರೆ ಸರ್, ಕೊಡಲ್ಲ ಸರ್.
ಓಕೆ, ಇನ್ನೆರಡು ವರ್ಷ ಕೊಡಲ್ಲ.
ಇನ್ನೂ ಎರಡು ವರ್ಷ ಕೊಡಲ್ಲ, ಎರಡು ವರ್ಷ ಕೊಡಲ್ಲ.
ಬೇರೆ ಏನಾದ್ರು ಜಾತ್ರೆ ಮಾಡ್ಬೇಕಂತ ಅನ್ಕೊಂಡಿದ್ರೆ ಬೇರೆ ಕಡೆ ಎಲ್ಲಾದ್ರೂ?
ಹಾಂ ಸರ್, ಬೇಬಿಗೆ ಹೋಗ್ತವೆ.
ಬೇಬಿಗೆ ಹೋಗ್ತಾ ಇದ್ದೀರಾ?
ಹಾಂ,
ಯಾವತ್ತು ಹೋಗ್ತಾ ಇದ್ದೀರಾ?
ನಾಳಿದ್ದು ಹೋಗ್ತವೆ ಸರ್.
ನಾಳಿದ್ದು ಹೋಗ್ತಾ ಇದ್ದೀರಾ
ಹಾಂ
ಸರ್? ಇನ್ನು ಇದು ಬಿಟ್ಟರೆ ಇನ್ನು ಪಕ್ಕದ್ದು ನಿಮ್ದೇನಾ?
ಹಾಂ, ಪಕ್ಕದ್ದು ನಮ್ಮದೇನೆ ಸರ್.
ಅದಕ್ಕೆ ಏನೆಲ್ಲ ಆಗಿದೆ ಸರ್?
ಅದು ಆರಲ್ಲ ಸರ್.
ಆರಲ್ಲ.
ಹ್ಞೂ Doddahalli.
ಆರಲ್ಲ. ಇದು ಏನು ಕೊಡುವಂಥದ್ದ ಸರ್?
ಹಾಂ, ಇವು ಕೊಡ್ತೀವಿ ಸರ್.
ಏನು ಹೇಳ್ತಿದ್ದೀರಾ ರೇಟು?
ಸರ್ ಮೂರು ಇಪ್ಪತ್ತು ಹೇಳ್ತಾ ಇದೀವಿ.
ಮೂರು ಇಪ್ಪತ್ತು ಹೇಳ್ತಿದ್ರಾ ಸರ್? ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಎರಡು ಕೆಲಸ ಮಾಡಿದೆ ಸರ್.
ಎರಡು ಕೆಲಸ ಮಾಡಿರುವಂಥದ್ದಾ?
ಹಾಂ
ಈಗ ಸದ್ಯಕ್ಕೆ ರೆಸ್ಟಾ?
ಹಾಂ, ಇವಾಗ ರೆಸ್ಟು, ಇವಾಗೇನು ಕೆಲಸ ಇಲ್ಲಲ್ಲ, ಇವಾಗ ರೆಸ್ಟು.
ಹಾಂ ಹಾಂ
ನೆಕ್ಸ್ಟು ಮುಂಗಾರಿಗೆ ಸ್ಟಾರ್ಟ್ ಕೆಲಸ.
ಹಾಂ ಓಕೆ. ನೀವು ಕೆಲಸ ಅಂದರೆ ಏನೆಲ್ಲ ಕೆಲಸ ಮಾಡಿಸ್ತೀರಾ ಸರ್ ನಿಮ್ಮ ಭಾಗದಲ್ಲಿ?
ಸರ್ ನಮ್ಮದು ರೇಷ್ಮೆ, ರಾಗಿ, ಭತ್ತ.
ಹಾಂ, ರಾಗಿ, ಭತ್ತ.
ಹಾಂ, ಭತ್ತ ಕೂಡ ಇದೆ.
ಭತ್ತ ಕೂಡ ಇದೆಯಾ? ಭತ್ತದ ಗದ್ದೆಲೆಲ್ಲ ಚೆನ್ನಾಗಿ ಕೆಲಸ ಮಾಡಿದೆ.
ಎಲ್ಲ ಕೆಲಸ ಮಸ್ತ ಮಾಡಿದೆ
ಓಕೆ. ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು ಇದನ್ನು?
ಸರ್. ಮೂರುವರೆ ಬಂದರೆ ಕೊಡ್ತೀವಿ
ಮೂರುವರೆ ಬಂದರೆ ಕೊಡ್ತಾರೆ. ಓಕೆ. ಮೇವೆಲ್ಲ ಏನಾಗ್ತಿದ್ದಾರೆ?
ಸರ್. ಏನಿಲ್ಲ, ಚಕ್ಕೆ ಬೂಸ, ರವೆ ಬೂಸ ಎರಡೇನೆ ಅಷ್ಟೇ.
ಹಾಂ, ಅಷ್ಟೇ. ಹಾಲು ಮೊಟ್ಟೆ ಅಂತ ಏನಾದರೂ ಕೊಡ್ತೀರಾ?
ನಾವೆಲ್ಲ ಏನು ಕೊಡಲ್ಲ ಸರ್.
ಏನಿಲ್ಲ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Seven six seven six seven three five four double eight.
Okay, thank you.
Thank you.